ಸರ್ ಜೊತೆ ಮಾಡಬೇಕು ಅಂತ.
ಹ್ಮ್.
ಅಫ್ಕೋರ್ಸ್ ಆ ದೇವರು ನನಗೊಂದು ಚಾನ್ಸ್ ಕೊಟ್ಟ ಅರಸುನಲ್ಲಿ ಒಂದು ಚಿಕ್ಕದಾಗಿ ಒಂದು ಪಾತ್ರ ಮಾಡೋದು.
ಅಲ್ವಾ? ನಿಜ.
ಸೊ
ಅದ್ರಲ್ಲಿ ಮೂವರು ಮಾಡಿದ್ರಿ, ಅಪ್ಪು ಸರ್ ಇದ್ದಾರೆ, ದರ್ಶನ್ ಸರ್ ಇದ್ದಾರೆ, ನೀವು ಇದ್ದೀರಾ.
in fact you won't believe it, ನನಗೆ just one day before he left us all, ಅವರು ನಾನು ಒಟ್ಟಿಗೆ ಜಿಮ್ಮಲ್ಲಿ ವರ್ಕೌಟ್ ಮಾಡಿದ್ವಿ.
ಓ.
ಸೊ ನನಗೆ so he was telling me, ನಮ್ಮ ಪ್ರೊಡಕ್ಷನ್ಗೆ ಒಂದು ಸಿನಿಮಾ ಮಾಡ್ಬೇಕು ನೀನು ಅಂತ.
ಹ್ಮ್.
ನೀವೇನು ಕೇಳ್ತೀರಾ ಅಪ್ಪಣ್ಣ, ನೀವು just call me, I will come ಅಂತ ಹೇಳಿ ಅವತ್ತು ಜಿಮ್ಮಲ್ಲಿ ನಾನು ಅವರು ಡಿಸ್ಕಸ್ ಮಾಡಿದ್ವಿ. He was working out.
Hmm.
I still remember, chest ಮಾಡ್ತಾಯಿದ್ರು ಅವತ್ತು. ಬನ್ನಿ ಚೆಸ್ಟ್ ಮಾಡೋಣ ಅಂದರು. ಇಲ್ಲ ಅಣ್ಣ, ಇವತ್ತು ನನ್ನ ಶೋಲ್ಡರ್ ವರ್ಕೌಟು ಅಂದರು. Okay okay. Next day cut ಮಾಡಿದ್ರೆ ಈ ನ್ಯೂಸ್ ಬಂದ ತಕ್ಷಣ ಶಾಕ್ ಆಗ್ಬಿಟ್ಟೆ ನಾನು. ನನ್ನ ಬಾಯಿಂದ ಮಾತೇ ಬರಲಿಲ್ಲ.
ಹ್ಮ್.
So that's the only thing I regret. ಒಂದು ಒಳ್ಳೆ ಸಿನಿಮಾ ಅಪ್ಪು ಸರ್ ಜೊತೆ ಮಾಡಬೇಕು ಅಂತ ಭಾಳ ಆಸೆ ಇತ್ತು.
ಪಿ ಆರ್ ಕೆ ಅಂದ ತಕ್ಷಣ ನಿಮ್ಗೆ ಒಂದ್ಸರಿ ಹಿಂಗೆ ಬಂದ್ಬಿಟ್ಟು ಹೋಗ್ಬಿಡುತ್ತೆ ಅನ್ಸುತ್ತಲ್ಲ most probably.
See, Appu was was God ಅಷ್ಟೇ ಹೇಳಬಲ್ಲೆ. ಅದ್ರ ಮುಂದೆ ಬೇರೆ ಏನು ಹೇಳೋಕ್ಕೂ ಬರ್ತಾ ಇಲ್ಲ ಬಾಯಿಗೆ ನನಗೆ, ಆ್ಯಂಡ್ ಜಸ್ಟಿಫಿಕೇಶನು ಕೊಡೋಕ್ಕಾಗಲ್ಲ.
That's true. ನೀವು ಎಲ್ಲೇ ವಿಸಿಟ್ ಮಾಡಿ, ಯಾವುದೇ ಒಂದು ಹೋಟೆಲ್ಗೆ ಹೋಗ್ತಿರೋ, ರೆಸಾರ್ಟ್ಗೆ ಹೋಗ್ತಿರೋ, ಅಥವಾ ಎಲ್ಲೇ
ಅಲ್ಲ, ನಾನು ಇವತ್ತಿಗೂ ನೋಡ್ತೀನಲ್ಲ, ಯಾವುದೇ ಕಡೆಗೆ ಹೋಗಲಿ ಅವರೊಬ್ರದ್ದೇ photo.
ಹ್ಮ್ Photo.
See, until unless a human is God, it is not possible.
Correct.
ಅವರಿರಲಿ, ಅವ್ರ ಅಪ್ಪಾಜಿ ಆಗಿರ್ಬೋದು, ಅವ್ರ ಎಂಟೈರ್ ಕುಟುಂಬನೇ ಅಷ್ಟೇ. ಆ್ಯಂಡ್ ಎಸ್ಪೆಷಲಿ ಅಪ್ಪು, because ನಾನು ಅಪ್ಪು ಸರ್ ಹೆಂಗಂದರೆ we've known each other for so many years. ಅವ್ರು even before he got into cinema, when he was known as Lohith, ಅವತ್ತಿಂದ ಹಿಡಿದು till the day we lost him, I have known him very personally and very closely.
Hmm. Hmm.
ಬಹುಶಃ ನಾವೆಲ್ಲೂ ನಾ ಅದ್ರ ಬಗ್ಗೆ ಮಾತಾಡಿರಲಿಲ್ಲ ಅಷ್ಟೇ, but he was a very very close friend.
Hmm hmm
So ಅವ್ರ ಜೊತೆ ಎಷ್ಟು ಆಲ್ವೇಸ್ ಕಾಲ್ ಅಣ್ಣ, ಅಪ್ಪು ಅಣ್ಣ ಅಂತಲೇ ಕರೀತಿದ್ವಿ.
You are calling him ಅಣ್ಣ? ನೀವು ಅಣ್ಣ ಅಂತ ಇದ್ರಿ. ಹಾಂ.
And because he was elder to me.
Hmm hmm
And yeah, the biggest regret is ಅವ್ರ ಜೊತೆ ಒಂದು ಕಂಪ್ಲೀಟ್ ಸಿನಿಮಾ ಮಾಡಬೇಕು ಅಂತ ಆಸೆ ಇತ್ತು. ಬಟ್ ಭಗವಂತ ನನಗೆ ಎಲ್ಲೋ ಒಂದು ಚಿಕ್ಕದಾಗಿ ಒಂದು, ನನಗೆ ದರ್ಶನ್ಗೆ ಒಂದು ಚಿಕ್ಕದಾಗಿ ಒಂದು ಚಾನ್ಸನ್ನು ಕೊಟ್ಟ.
ಅದು ಒಳ್ಳೆ ಹಿಟ್ ಮೂವಿ ಅರಸು.
ಯಾ, ಇವತ್ತಿಗೂ ನನಗೆ ಭಾಳಷ್ಟು ಜನ ಹೇಳ್ತಾರೆ, so many people comment tell me, ಅಣ್ಣ ಅದು ಲಾಸ್ಟಲ್ಲಿ ನೀವಿಬ್ಬರು ಬಂದಿದ್ದು ಎಷ್ಟು ಚೆನ್ನಾಗಿತ್ತು ಅಂತ.
ಹ್ಮ್. ಹ್ಮ್.
See, sometimes it is just it it just happens ಅಷ್ಟೇ, ನಾವು ಪ್ಲ್ಯಾನ್ ಮಾಡೋಕ್ಕಾಗಲ್ಲ ಅದನ್ನೆಲ್ಲ.
ಹಾಗಿದ್ರೆ ಶಿವಣ್ಣನ ಜೊತೆ ಮಾಡೋ ಆಪರ್ಚುನಿಟಿ ಸಿಕ್ಕಿದ್ರೆ ಇಲ್ ಬಿ ಹ್ಯಾಪಿ.
ಶಿವಣ್ಣ ನಾಳೆ ಫೋನ್ ಮಾಡಿದ್ರೆ ಹೋಗ್ತೀನಿ ನಾನು, ಕತೆನೂ ಕೇಳಲ್ಲ.
ಶಿವಣ್ಣಂಗ ಹೌದಾ?
Shivanna, see, Shivanna has a different leverage altogether in my life. ಯಾಕೆಂದರೆ ಅಗೇನ್ ಕಾಂಚನಗಂಗಾ ಶೂಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ಅವಾಗ ನಾನು ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್,
ಅಲ್ಲೇ ಇದ್ರಿ ಹಂಗಿದ್ರೆ. ಹಾ.
ಕಂಪ್ಲೀಟ್ ಶಿವಣ್ಣನ ಕೇರ್ ವಾಸ್ ಅಂಡರ್ ಮೀ.
ವಾವ್.
ಶಿವಣ್ಣನ ಊಟದ ನೋಡ್ಕೊಳ್ಳೋದಿರ್ಬೋದು, ಶಿವಣ್ಣಂದು ಎಲ್ಲ ಅವ್ರ ಸ್ಟೇ ಅರೇಂಜ್ಮೆಂಟ್ಸು, ಅವ್ರು ಬರೋ ಹೋಗೋ ಅರೇಂಜ್ಮೆಂಟ್ಸು, ರಾಮೋಜಿ ಫಿಲ್ಮ್ ಸಿಟಿಲಿ ಶೂಟಿಂಗ್ ಮಾಡ್ಬೇಕಾದ್ರೆ ಅವ್ರ ಸ್ಟೇ ಕಂಪ್ಲೀಟ್ ಕರೆಕ್ಟಾಗಿತ್ತಾ, ಎವ್ರಿಥಿಂಗ್ ವಾಸ್ ಅಂಡರ್ ಮೀ.
ಹ್ಮ್.
ನಮ್ಮಪ್ಪ ಶಿವಣ್ಣನ ಮತ್ತು ರಮೇಶ್ ಸರ್ನ, ರಮೇಶ್ ಅರವಿಂದ್ ಸರ್ನ ಅವರಿಬ್ಬರು ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು ಅಂತ.
ಹ್ಮ್.
ಹೀರೋಯಿನ್ನ ಜಯ ಜಗದೀಶ್ ಅವ್ರು ನೋಡ್ಕೋತಾ ಇದ್ರು.
ಓಕೆ.
ಸೊ ಹಾಗೆ ಶಿವಣ್ಣನ ಮತ್ತು ರಮೇಶ್ ಅರವಿಂದ್ ಅವ್ರನ್ನ ನಾನೇ ನೋಡ್ಕೋತಿದ್ದೆ. So I I I grew very close to Shivanna ಅವಾಗಿಂದ.
ಹ್ಮ್
ಸೊ ಎರಡು ಎರಡು ಸಿನಿಮಾಲ್ ಮಾಡ್ಬೇಕಾಯ್ತು ಶಿವಣ್ಣನ ಜೊತೆ, ಅದು ಎರಡೂ ಕ್ಯಾನ್ಸಲ್ ಆಯಿತು.
ಓಕೆ.
ನೋಡೋಣ. ಬಟ್ ಅಫ್ಕೋರ್ಸ್ ನಾಳೆ ದಿನ ಶಿವಣ್ಣನ ಫೋನ್ ಮಾಡ್ಬಿಟ್ಟು ಏನಮ್ಮ ಈ ಥರ ಇದೆಮ್ಮ ಅಂದರೆ ಶಿವಣ್ಣ ಯಾವಾಗ ಬರ್ಬೇಕು ಹೇಳಿ ಶಿವಣ್ಣ.
ನೀವು ಎಷ್ಟು ಚೆನ್ನಾಗಿ ಹೇಳಿದ್ರಿ ನನಗೆ ಶಿವಣ್ಣ ಹೇಳಿದ ಸ್ಟೈಲ್ ನಿಮ್ಗೆ ಇಮಿಟೇಟ್ ಮಾಡಕ್ಕೆ ಬರುತ್ತೆ ಹಂಗಾದ್ರೆ.
ನಾನು actually I am good mimicry artist, ನಾನೆಲ್ಲೂ ತೋರಿಸ್ಕೊಳ್ಳಲ್ಲ ಅಷ್ಟೇ ಅದನ್ನು.
ಓ ಗಾಡ್.
ಸೊ ಅದಕ್ಕೆ ಶಿವಣ್ಣನ ಜೊತೆನೂ ಮಾಡಬೇಕು ಅಂತ ಆಸೆ ನನಗೆ. Let's see. But of course again ಒಂದು ಒಳ್ಳೆ ಕತೆ ಬರಬೇಕು.
Okay. ಹ್ಞೂ ಫಾರ್ ಎಕ್ಸಾಂಪಲ್ ಶಿವಣ್ಣ ಅವ್ರಿಗೇನೆ ಶಿವಣ್ಣನಿಗೇನೆ ಹೇಳ್ತಾರೆ ಆದಿತ್ಯ ಅವರು ಮತ್ತು ನಿಮ್ಮ ಕಾಂಬಿನೇಷನಲ್ಲಿ ಮೂವಿ ಇದೆ ನೀವು ಮಾಡ್ತೀರಾ ಅಂದರೆ ಡೆಫಿನೆಟಾಗಿ ಅವ್ರು ಎಲ್ರಿಗೂ ಎನ್ಕರೇಜ್ ಮಾಡ್ತಾರೆ. ಆ್ಯಸ್ you ಎಲ್ರಿಗೂ ಗೊತ್ತು ಅದು, ನಮಗೆ ನಿಮಗೆ ಜೊತೆಗೆ ಎಲ್ಲರಿಗೂ ಗೊತ್ತು. ಆ ತಮಿಳ್ ಮೂವಿ ಜೊತೆ ಮೂವಿಲಿ ಕೂಡ ಒಳ್ಳೆ ಆ್ಯಕ್ಟರ್ಸ್ಗಳ ಜೊತೆ ಮಾಡ್ತಾರೆ, ಕನ್ನಡದಲ್ಲಿ ಮಾಡ್ತಾರೆ, ವಿಲನ್ ಮೂವಿ ಮಾಡಿದ್ರು, ಹೀಸ್ ರೆಡಿ. ಮಫ್ತಿ ಮೂವಿ ಎಷ್ಟೆಲ್ಲ ಒಳ್ಳೆ ಮೂವೀಸ್ಗಳಿದೆ, ಅವ್ರು ರೆಡಿ, ಅವರೆಲ್ಲರಿಗೂ ಸಪೋರ್ಟ್ ಮಾಡ್ತಾರೆ. ಈಗ ನಿಮ್ಮಿಬ್ಬರು ಮೂವಿ ರೆಡಿ ಇದೆ, ಮಾಡಬೇಕು, ಅವ್ರನ್ನೇ ಕನ್ವಿನ್ಸ್ ಮಾಡಬೇಕು, ಅವ್ರ ಕಾಲ್ ಹೋಗುತ್ತೆ, ಅವ್ರು ಓಕೆ ಅಂತ ಅಕ್ಸೆಪ್ಟ್ ಮಾಡಿದಾಗ ನಿಮ್ಗೆ ಏನು ಹೇಳ್ಬೋದು ಅವ್ರು ಅವ್ರ ಸ್ಟೈಲಲ್ಲಿ ಹೇಳಿ?
ನಿಮ್ಮ ನಾಳೆ ಶೂಟಿಂಗ್ ನಿಮ್ಮ ಬಂದ್ಬಿಡಮ್ಮ, ಅದೇ ಹಾಂ ನಾಳೆ ಬೆಳಗ್ಗೆ ಬಂದ್ಬಿಡಮ್ಮ, ಎಷ್ಟು ಬರ್ತೀಯಮ್ಮ?
<laughs> Very nice, very nice.
ಅವ್ರಿಗೆ ಆ ಶಿವಣ್ಣ ಬರೀ ನಂಗೆ ಫೋನ್ ಮಾಡಿ ಹೇಳ್ಬೇಕಷ್ಟೆ, I will be there on the sets.
ಹ್ಮ್ ಹ್ಮ್
See ಅವರೆಲ್ಲ ಏನಂದರೆ ಅವರೆಲ್ಲ ದೊಡ್ಡವರು, ಅವರೆಲ್ಲ ನೋಡ್ರಷ್ಟು ಕಾಲು ಭಾಗನೂ ನಾವೆಲ್ಲ ನೋಡಿಲ್ಲ. ಸೊ ಏನಂದರೆ ಅವರೊಂದು ಲವ್, ಒಂದು ರೆಸ್ಪೆಕ್ಟ್ ಅಷ್ಟೇ ಶಿವಣ್ಣ ಅಂದರೆ.
ಹ್ಮ್
ಆ್ಯಂಡ್ ಅವ್ರ ಥರ ಒಂದು ವ್ಯಕ್ತಿತ್ವನ ನಾನು ಇಲ್ಲಿವರೆಗೂ ನೋಡಿಲ್ಲ. ಈಗಲೂ ಒಂದು ಮಗು ಥರ ಇರ್ತಾರೆ ಸೆಟಲ್ ಅವರು.
ಹೌದು.
ಅವ್ರ ಪಾಡಿಗೆ ಅವರೆಲ್ಲ ಕೂತಿರ್ತಾರೆ.
ಹ್ಮ್
ಅವ್ರು ಫೈಟ್ ಮಾಡುವಾಗಲೂ ಅವ್ರು ಇರೋ ಎನರ್ಜಿ ಇವತ್ತುವರೆಗೂ ನಾನು ಯಾವ ಹೀರೋಗಳಲ್ಲೂ ನೋಡಿಲ್ಲ ಅಷ್ಟು ಎನರ್ಜಿ ಅವ್ರಿಗೆ.
ಹೌದು.
ಈ I think ಅವರು ಅಪ್ಪು ಸರ್ ಎಲ್ಲ they all super human beings ಅವರು. ನಮ್ಮ ಥರ ನಾರ್ಮಲ್ ಹ್ಯೂಮನ್ಸ್ ಅಲ್ಲ ಅವರು, they are all super humans ಅವರು.
ಆ್ಯಕ್ಚುಲಿ ನೋಡಿ, ನಿಮ್ಮ ಹತ್ರ ಮಾತಾಡಿದ ಮೇಲೆ ಕೆಲವೊಂದು ಸರಿ ಹಾಗೆ ಅವಕಾಶ ಸಿಕ್ಕಿದಾಗ ತಿಳ್ಕೊಂಬಿಡ್ಬೇಕು ಒಬ್ರು ಹೀರೋ ಆಗಲಿ ಒಬ್ರು ನಟರ ಬಗ್ಗೆ ಅಂತ ಅನ್ಸುತ್ತೆ. ನಿಜವಾಗ್ಲೂ ಆ ಕಂಪ್ಲೀಟ್ ಒಬ್ಬ ಹೀರೋ ಅಂತ ಅನ್ಸ್ಕೊಳ್ಳೋದಕ್ಕೆ ಒಂದಷ್ಟು ಕ್ವಾಲಿಟೀಸ್ ಇರಬೇಕು ಅಂತ ಹೇಳ್ತಾರೆ. ಬರೀ ನೋಡಕ್ಕೆ ಚೆನ್ನಾಗಿದ್ರೆ ಸಾಲದು ಅಂತ ಹೇಳೋದು ಕೂಡ ಅದೇ ಕಾರಣಕ್ಕೆ. ಎಷ್ಟು ಟ್ಯಾಲೆಂಟೆಡ್ ಇದ್ದೀರಾ, ನನಗೆ ಖುಷಿ ಆಗ್ತಿದೆ ಅವ್ರ ಸ್ಟೈಲಲ್ಲಿ ಕೇಳಿದ್ಮೇಲೆ. ಅಪ್ಪು ಸರ್ ಇದ್ದಾರೆ, ನಿಮ್ಮಿಬ್ಬರು ಮೂವಿ, ಅಪ್ಪು ಸರಿ ನಿಮ್ಮನ್ನ ಫೋನ್ ಮಾಡಿ ಕೇಳಬೇಕು ಅಣ್ಣನ ಜೊತೆ ಆ್ಯಕ್ಟ್ ಮಾಡು ಅಂತ, ಅವ್ರು ಹೆಂಗೆ ಹೇಳ್ತಾ ಇದ್ರು ಅಪ್ಪು ಸರ್ ಆಗಿದ್ರೆ?
ಅಪ್ಪು ಸರ್ ನನಗೆ ಅಷ್ಟು ಅಪ್ಪು ಸರ್ದು ಅಷ್ಟು, ಯಾಕೆಂದರೆ ಅಪ್ಪು ಸರ್ ಹೆಂಗೆ, ಅಪ್ಪುಣ್ಣ ಹೆಂಗೆ ಅಂದರೆ used to always be silent. ಅವ್ರು ಜಾಸ್ತಿ ಮಾತಾಡ್ತಾ ಇರಲಿಲ್ಲ.
ಹ್ಮ್
ಅವ್ರು ಏನಂದರೆ ಎಲ್ಲದಕ್ಕೂ ಒಂದು ನಕ್ಬಿಡೋರು. He's and he had this most beautiful smile. ನನಗೆ ಅಷ್ಟು ಅವ್ರನ್ನ ಅಷ್ಟು ಇಮಿಟೇಟ್ ಮಾಡೋಕ್ಕೆ ಬರೋಲ್ಲ, ಬಟ್ ಏನಂದರೆ he used to always smile for everything.
ಹ್ಮ್
ಅವ್ರು ಇಲ್ಲಿವರೆಗೂ ನಾನು ಒಂದು ದಿನ of all the years have known ಅಪ್ಪುವಣ್ಣ, I have never seen him angry, I have never seen him depressed, I have never seen him ಏನಂತಾರೆ ಒಂದು ಒಂದು ನೆಗೆಟಿವ್ ಎಮೋಷನಲ್ಲಿ ಅವ್ರನ್ನ ನೋಡೇ ಇಲ್ಲ ನಾನು.
hmm
He used to be always smiling. I used to ask sometimes I used to wonder like asking him, ಹೆಂಗೆ ಅಣ್ಣ ಮೂರೊತ್ತು ನಗ್ತಾ ಇರ್ತೀರಲ್ಲ ನೀವು, ಹೆಂಗೆ, how is it possible ಅಂತ.
ಹ್ಮ್.
I mean, it is not easy.
Correct.
ಏನೇ ಪ್ರಾಬ್ಲಮ್ಸ್ ಬರಲಿ, ಏ ಇಷ್ಟ ಬಿಡಮ್ಮ ಅನ್ನೋರು ಅವರು.
ಹ್ಮ್ ಹ್ಮ್.
ಓಕೆ.
ನನ್ಗೆ ಆಸೆ ಆ್ಯಕ್ಚುಲಿ ನೀವು ಹೆಂಗೆ ಹೇಳ್ಬೋದು, ಅವ್ರು ಯಾವ ಥರ ಹೇಳ್ತಿದ್ರು ಅಂತ ತಿಳ್ಕೊಳ್ಳೋಕೆ. ನಿಮಗೆ ಕಾಲ್ ಮಾಡಿ ಹೇಳ್ತಿದ್ರಲ್ಲ, ಒಂದು ಮಾತಾದ್ರೂ ಹೇಳ್ತಾ ಇದ್ರು.
ಇಲ್ಲ ಇಲ್ಲ, ಅವ್ರು ಅವ್ರ ಥರ ಹೇಳೋದಕ್ಕೆ ಬರಲ್ಲ ನಾನು.
ಅಣ್ಣನ್ ಬರಲ್ಲ.
Because ಅವ್ರೇನಂದರೆ is to is a very shy person basically, very shy person ಅವರು.
hmm. ಅವ್ರಿಗೆ ಹೊಗಳಿಕೆನೂ ಇಷ್ಟ ಆಗ್ತಾ ಇರಲಿಲ್ಲ.
ಅವ್ರು ಏನಂದರೆ ಊಟ, you give 'em good food ಅಷ್ಟೇ.
ಹ್ಮ್. foodie.
ಎಲ್ಲ ಟೈಮ್ ಊಟ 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 ಅಷ್ಟೇ.
ಹೌದು, ಎಷ್ಟೋ ಕಡೆ ನೋಡಿ ಫೋಟೋಗಳಲ್ಲಿ ಅದಕ್ಕೇನೆ ನಗು ಮುಖದ ಒಡೆಯ ಅಂತ ಹಾಕ್ಬಿಟ್ಟಿರ್ತಾರೆ. ಆಲ್ವೇಸ್ ಸ್ಮೈಲಿಂಗ್, ಅದು ಒಂದು ವರ್ಡಲ್ಲೇ ಇನ್ನು ಡಿಸ್ಕ್ರೈಬ್ ಮಾಡೋ ನೆಸೆಸಿಟಿನೇ ಇಲ್ಲ, ಅದೊಂದು ವರ್ಡಲ್ಲೇ ಹೇಳ್ಬಿಟ್ರೆ.
ಹಾಂ.
ಫೋಟೋ ಎಲ್ಲಂದ್ರಲ್ಲಿ ಇರುತ್ತೆ, ದೇವ್ರ ಮನೇಲಿ ಇರುತ್ತೆ, ನಗುಮುಖದ ಒಡೆಯ, ಅಷ್ಟೊಂದು ಸಾಕು. ಖುಷಿ ಆಯ್ತಾ?